Hello hi friends, welcome to my YouTube channel Pushpa vlogs Kannada. ಇವತ್ತು ಬಂದ್ಬಿಟ್ಟು ಒಂದು sweet ರೆಸಿಪಿಯನ್ನು ನಾನಿವತ್ತು ಮಾಡ್ತಾ ಇದ್ದೀನಿ. ಅಂದರೆ ಅದನ್ನು ಗೋಧಿ ಹಿಟ್ಟಿನಿಂದ ಮಾಡುವಂತಹ sweet ಅಂತಲೇ ಹೇಳ್ಬೋದು. ಒಂದಿಟ್ಟು ಸಾಮಗ್ರಿಗಳನ್ನು ಬಳಸಿ ಮಾಡುವಂತಹ ಸ್ವೀಟು ಇದು. ಈ ಸ್ವೀಟನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡೋದ್ರಿಂದ ತುಂಬ ಲಕ್ಷ್ಮಿಗೂ ತುಂಬ ಪ್ರಿಯವಾದಂತಹ sweet ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಇದನ್ನು ಎಲ್ಲ ಲಕ್ಷ್ಮಿ ಹಬ್ಬಕ್ಕೆ ಮಾಡುವಂತಹ sweet ಕೂಡ ಆಗಿದೆ. ಅದು ಹೇಗೆ ಏನು ಅಂತೇಳಿ ಮಾಡೋಣ ಬನ್ನಿ.
ಫಸ್ಟ್ ಬಂದುಬಿಟ್ಟು ಇಲ್ಲಿ ನಾನು 1 ಕಪ್ಪು ಬೆಲ್ಲವನ್ನು ತೊಗೊಂಡಿದ್ದೀನಿ. ನಾನು ಕಪ್ಪು ಬೆಲ್ಲವನ್ನು ತೊಗೊಂಡಿದ್ದೀನಿ. ನೀವು ಯಾವುದು ಬೇಕು ಬೆಲ್ಲ ಆ ಬೆಲ್ಲವನ್ನು ತೊಗೋಬೋದು. 1 ಕಪ್ಪು ಬೆಲ್ಲಕ್ಕೆ ಒಂದು ಕಪ್ಪಾಗೋಷ್ಟು ನೀರನ್ನು ಸಹ ನಾನಿಲ್ಲಿ ತೊಗೊಂಡಿದ್ದೀನಿ. ಎರಡನ್ನೂ ಸಹ ಹಾಕಿ ನಾನಿಲ್ಲಿ ಚೆನ್ನಾಗಿ ಇದನ್ನು ಕರಗಿಸ್ಕೊತೀನಿ. ಎಲ್ಲ ಬೆಲ್ಲವನ್ನು ಚೆನ್ನಾಗಿ ಇಲ್ಲಿ ಕರಗಿಸ್ಕೊತೀನಿ. ಕರಗಿದ ಮೇಲೆ ಇದನ್ನು ಸ್ವಲ್ಪ ಸೋಸ್ಕೊಂಡ್ಬಿಡ್ತೀನಿ. ಯಾಕಪ್ಪ ಅಂತೇಳಿದರೆ ಆ ಬೆಲ್ಲದಲ್ಲಿರುವಂತಹ ಉಸುಗಿನ ಅಂಶ ಅಥವಾ ಕಡ್ಡಿ, ಕಬ್ಬಿನ ಕಡ್ಡಿ ಕಸವೆಲ್ಲ ಬರ್ತದೆ ಅಂತೇಳಿ ಇದನ್ನು ಒಮ್ಮೆ ಸೋಸ್ಕೊಂಡ್ಬಿಡ್ತೀನಿ. ಸೋಸ್ಕೊಂಡು ಇದನ್ನು ಮತ್ತೆ ಅದೇ ಬಾಣಲೆ ತೊಳೆದು ಕ್ಲೀನ್ ಮಾಡಿ ಮತ್ತೆ ಅದಕ್ಕೆ ನಾನು ಇದನ್ನು ಹಾಕಿ ರಸವನ್ನು ಹಾಕಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಇದು ಸ್ವಲ್ಪ ಒಂದು ಟೈಮಲ್ಲಿ ಕುದಿ ಬಂದರೆ ಸಾಕಾಗ್ತದೆ. ಇಷ್ಟು ಕುದಿ ಬಂದ ಮೇಲೆ ನಾನಿಲ್ಲಿ ಸೈಡಲ್ಲಿ ನಾನು ಗೋಧಿ ಹಿಟ್ಟನ್ನು ಒಂದು ಬಟ್ಲು ಆಗುವಷ್ಟು ಗೋಧಿ ಹಿಟ್ಟನ್ನು ನಾನಿಲ್ಲಿ ಜೇಡಿ ಹಿಡ್ಕೊಂಡು ಇಟ್ಕೊಂಡಿದ್ದೆ. ಅದನ್ನು ನಾನಿವಾಗ ತೊಗೊತಾ ಇದ್ದೇನೆ ನೋಡಿ. ಇವಾಗ ಬಂದುಬಿಟ್ಟು ಫಸ್ಟ್ ಟಿಪ್ಸ್ ಏನಪ್ಪ ಅಂತ ಹೇಳಿದ್ರೆ, ಇದರಲ್ಲಿ ಯಾವುದೇ ರೀತಿ ಗಂಟುಗಳಿಲ್ಲದೆ ನೀವು ಯಾವುದೇ ಅಡುಗೆ ಮಾಡುವ ಟೈಮಲ್ಲಿ ಗಂಟುಗಳಿಲ್ಲದೆ ಮಾಡಬೇಕಂತೇಳಿ ಅಂದ್ಕೊಂಡಿದ್ರೆ ಗ್ಯಾಸನ್ನು ಆಫ್ ಮಾಡಿ ಈ ಟೈಪಲ್ಲಿ ನಾವು ಒಂದೇ ರೀತಿ ನಾವು ಇದನ್ನು ಕುದಿಸ್ಬೇಕಾಗತ್ತೆ, ಮಿಕ್ಸ್ ಮಾಡಬೇಕಾಗತ್ತೆ. ಗ್ಯಾಸನ್ನು ಆಫ್ ಮಾಡಿ ಫಸ್ಟು, ಆಮೇಲೆ ನಾವು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಏನೇ ಮಿಕ್ಸ್ ಮಾಡ್ಕೊಳೋದಾದರೆ ಆ ಟೈಪಲ್ಲಿ ಮಾಡೋದ್ರಿಂದ ಯಾವುದೇ ರೀತಿ ಒಂದು ಗಂಟುಗಳಿಲ್ಲದೆ ನಾವು ಅಡುಗೆಯನ್ನು ಮಾಡ್ಕೋಬೋದು. ನೋಡಿ, ನಾನು ಇವಾಗ ಗ್ಯಾಸ್ ಆಫ್ ಮಾಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೆ. ಮತ್ತು ಇನ್ನೂ ಸ್ವಲ್ಪ ಹಿಟ್ಟು ಹಿಡಿತದೆ ಅಂತೇಳಿ ನಾನು ಮತ್ತೊಂದು ಸ್ವಲ್ಪ ಹಿಟ್ಟನ್ನು ಸಹ ನಾನಿಲ್ಲಿ ಹಾಕಿದ್ದೇನೆ. ಟೋಟಲಾಗಿ ಇದಕ್ಕೆ ಒಂದು ಬಟ್ಟಲು ಮೇಲೆ ಹಿಟ್ಟು ಹಿಡಿತದೆ. ಎಷ್ಟು ಹಿಟ್ಟು ಹಿಡಿತದೆ ಅಷ್ಟು ಹಿಟ್ಟನ್ನು ನಾವಿಲ್ಲಿ ಹಾಕ್ಕೋಬೋದು. ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು 2 ಸೆಕೆಂಡು ಹಾಗೆ ಬಿಡ್ತೇನೆ. ಇದು ತಣ್ಣಗಾಗಲಿಕ್ಕೆ ಬಿಡ್ತಾ ಇದ್ದೇನೆ.
ಪ್ಲೀಸ್ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಆನ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ, ಹೊಸ ವಿಡಿಯೋ ನೋಟಿಫಿಕೇಷನ್ ಬರ್ತದೆ.
ಬನ್ನಿ, ಇವಾಗ ಇದು ತಣ್ಣಗಾಗಿದೆ. ಇವಾಗೆಲ್ಲ ಗ್ಯಾಸಿಂದ ಕೆಳಗಿಳಿಸಿ ನೋಡಿ, ತಣ್ಣಗಾಗಿದೆ ಮುಟ್ಟುವಷ್ಟು. ಇದನ್ನು ನಾನು ಇವಾಗ ಕ್ಲೀನಾಗಿ ನಾದ್ಕೋಬೋದು. ಅಥವಾ ಇದೇ ರೀತಿ ನಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ನಾವು ಇದನ್ನು ಮಾಡ್ಕೋಬೇಕು. ಸ್ವಲ್ಪ ಕೈಗೆ ಎಣ್ಣೆ ಹಚ್ಚಬೇಕು. ಎಣ್ಣೆ ಹಚ್ಕೊಂಡು ನಮಗೆ ಯಾವ ಸೈಜು ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ನಾವು ಇದನ್ನು ಮಾಡ್ಕೋಬೋದು. ನೋಡಿ, ನಾನು ಚಿಕ್ಕ ಚಿಕ್ಕದಾಗಿ ಉಂಡೆಗಳ ಆ ರೀತಿಯಲ್ಲಿ ಮಾಡ್ಕೊತಾ ಇದ್ದೀನಿ. ಲಕ್ಷ್ಮಿಗೆ ಪ್ರಿಯವಾದದ್ದು ಯಾವುದೇ ರೀತಿಯ ಹಾಲು ತುಪ್ಪದಿಂದ ಮಾಡುವಂತಹ ಯಾವುದೇ sweet ಆದರೂ ಕೂಡ ಲಕ್ಷ್ಮಿಗೆ ಪ್ರಿಯವಾಗುವಂಥದ್ದು. ಮತ್ತು ಕಡಲೆಬೇಳೆ ಅಥವಾ ಹೋಳಿಗೆ, ಕಡುಬು ಈ ರೀತಿ ನಿಮಗೆ ಯಾವುದೇ ರೀತಿ sweet ಆದರೂ ಸಹ ಲಕ್ಷ್ಮಿಗೆ ಪ್ರಿಯವಾಗುವಂಥದ್ದು. ಬಟ್ ಹಾಲಿನಿಂದ ಹಾಲು, ಬೆಲ್ಲ, ತುಪ್ಪದಿಂದ ಮಾಡಿರುವಂಥ ಯಾವುದೇ ಸ್ವೀಟ್ ಆಗಲಿ, ಪಾಯಸ ಆಗಲಿ, ಹೋಳಿಗೆ ಆಗಲಿ, ಕಡುಬಾಗಲಿ, ಯಾವುದೇ ರೀತಿ ಮಾಡೋದ್ರಿಂದನೂ ಸಹ ಲಕ್ಷ್ಮಿಗೆ ಪ್ರಿಯವಾದದ್ದು ಅಂತೇಳಿ ಹೇಳ್ಬೋದು. ನೋಡಿ, ಇದನ್ನು ನಾನು ವಡ ಶೇಪಲ್ಲಿ ನಾನು ಇದನ್ನು ಮಾಡ್ಕೊತಾ ಇದ್ದೀನಿ. ಈ ಶೇಪಲ್ಲಿ ನಾನು ಇದನ್ನು ಎಲ್ಲವನ್ನು ಸಹ ನಾನಿಲ್ಲಿ ಮಾಡ್ಕೊಂಡಿಟ್ಟುಕೊಳ್ತೇನೆ ಸೈಡಲ್ಲಿ. ಮತ್ತು ಬಾಳಿಗೆಯನ್ನು ಸಹ ನಾನಿಲ್ಲಿ ಎಣ್ಣೆ ಕಾಯಲಿಕ್ಕೆ ಬಿಸಿ ಮಾಡಲಿಕ್ಕೆ ಸಹ ನಾನು ಇಟ್ಕೊಂಡಿದ್ದೇನೆ ಸೈಡಲ್ಲಿ. ಇದನ್ನು ಎರಡು ಟೈಪಲ್ಲಿ ಸಹ ನಾವು ಮಾಡ್ಕೋಬೋದು. ಒಂದು ಸಾಫ್ಟಾಗಿ ಬೇಕಂದರೆ ಸಾಫ್ಟಾಗಿ ಸಹ ಮಾಡ್ಕೋಬೋದು, ಅಥವಾ ಸ್ವಲ್ಪ ಕ್ರಿಸ್ಪಿಯಾಗಿ ಬೇಕಂದರೆ ಸಹ ನಾವು ಕ್ರಿಸ್ಪಿಯಾಗಿ ಸಹ ನಾವು ಇದನ್ನು ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಬಟ್ ನಿಮಗೆ ಸಾಫ್ಟಾಗಿ ಮಾಡ್ಕೊಳ್ಳೋದ್ರಿಂದ ತುಂಬ ಟೇಸ್ಟಾಗಿ ಬರುವಂಥದ್ದು. ಕ್ರಿಸ್ಪಿಯಾಗಿ ಮಾಡಿಕೊಂಡ್ರೆ ಒಂದು 4 ದಿನ ಹೆಚ್ಚು ಇಟ್ಟರೂ ಸಹ ಏನಾಗೋದಿಲ್ಲ. ಇದು ಸಾಫ್ಟಾಗಿ ನಿಮಗೆ ಬೇಕಂತ ಹೇಳಿದ್ರೆ ಆ ಹಿಟ್ಟಿನಲ್ಲಿ ಸ್ವಲ್ಪ ಸೋಡಾವನ್ನು ನೀವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೋಡಾ ಹುಡಿ, ಅಡುಗೆ ಸೋಡಾವನ್ನು. ಇಲ್ಲ ಅಂದರೆ ಇದು ಅಡುಗೆ ಸೋಡಾದ ಅವಶ್ಯಕತೆ ಇರುವುದಿಲ್ಲ. ಇದಕ್ಕೆ ಯಾವುದೇ ರೀತಿ ಮತ್ತೆ ನೀವು ಏನು ಹಾಕಲಿಕ್ಕೆ ಅವಶ್ಯಕತೆ ಇರುವುದಿಲ್ಲ. ಬೆಲ್ಲ ಮತ್ತು ಗೋಧಿ ಹಿಟ್ಟಿನಿಂದ ಮಾತ್ರ ಮಾಡುವಂತಹ ಸ್ವೀಟು ಮತ್ತು ಎಣ್ಣೆಯನ್ನು ಬೇಕಾಗುತ್ತೆ ಇದಕ್ಕೆ ಫ್ರೈ ಮಾಡಲಿಕ್ಕೆ. ನೋಡಿ, ನಾನು ಬಾಣಲೆಯಲ್ಲಿ ಹಾಕಿದ್ದೇನೆ ಎಲ್ಲವನ್ನು ಸಹ ಇದಕ್ಕೆ ಹಾಕಿ ಚೆನ್ನಾಗಿ ಎರಡು ಭಾಗಗಳಲ್ಲಿ ಸಹ ನಾನು ಚೆನ್ನಾಗಿ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ್ಬಿಡ್ತೇನೆ. ಇದರಲ್ಲಿ ಸಹ ನೀವು ಕ್ರಿಸ್ಪಿಯಾಗಿ ಬೇಕಂದರೆ ಇದನ್ನು ಜಾಸ್ತಿ ಸ್ವಲ್ಪ ಕೆಂಪಗಾಗುವಷ್ಟು ಎಣ್ಣೆಯಲ್ಲಿ ಬಿಡಬೇಕಾಗುತ್ತೆ. ಇಲ್ಲಪ್ಪ ಇದರಲ್ಲಿ ಸಾಫ್ಟಾಗಿ ನಮಗೆ ಬೇಕು ಅಂತ ಹೇಳಿದರೆ ಮಕ್ಕಳೆಲ್ಲ ಇದ್ದಾವೆ ಚೆನ್ನಾಗಿ ಅಂತೇಳಿ ಹಾಗಿದ್ದರೆ ನೀವು ಜಾಸ್ತಿ ಹೊತ್ತು ಇದನ್ನು ಎಣ್ಣೆಯಲ್ಲಿ ಬಿಡುವಂತಹ ಅವಶ್ಯಕತೆ ಇರುವುದಿಲ್ಲ. ನೋಡಿ, ನಾನು ಈ ಟೈಪಲ್ಲಿ ನಾನು ಇದನ್ನು ಸ್ವಲ್ಪ ಕ್ರಿಸ್ಪಿಯಾಗಿ ಕರ್ಕೊಂಡಿದ್ದೀನಿ. ಮೇಲೆ ಎಲ್ಲ ಕ್ರಿಸ್ಪಿಯಾಗಿರ್ತದೆ, ಒಳಗೆಲ್ಲ ಸ್ವಲ್ಪ ಸಾಫ್ಟಾಗಿ ಬರುವಂಥದ್ದು. ಈ ಟೈಪಲ್ಲಿ ನಾನು ಎಲ್ಲವನ್ನು ಸಹ ನಾನಿಲ್ಲಿ ಕರ್ಕೊತೇನೆ. ನೋಡಿ, ಇದು ಅಷ್ಟು ಎಣ್ಣೆ ಸಹ ಇಡುವುದಿಲ್ಲ. ನೋಡಿ, ನೋಡಲಿಕ್ಕೆ ಸಹ ಎಣ್ಣೆ ಸಹ ಅಷ್ಟು ಇದಾಗೋದಿಲ್ಲ. ನೋಡಿ, ಈ ಟೈಪಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಕ್ರಿಸ್ಪಿ ಆಗಿದೆ ಮೇಲೆಯಿಂದ, ಒಳಗೆ ಎಲ್ಲ ಸಾಫ್ಟ್ ಆಗಿದೆ. ನಿಮಗೆ ಈ ಸ್ವೀಟು ಇಷ್ಟ ಆಗಿದ್ದರೆ ನೀವು ಸಹ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಸ್ವೀಟನ್ನು ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ.
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಬಾಯ್. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Thank you.